ಈ ಬಾದಾಮಿ ಟ್ರಿಪ್ಪಿಗೆ ನನಗೆ ಸಹಾಯ ಮಾಡಿದ್ದು ಒಂದು ಡಿಜಿಟೂರ್ ಅನ್ನೋ ಅಪ್ಲಿಕೇಶನ್ ಅವರು. ನಮ್ಮ ದೇಶದ ಪ್ರಮುಖ ಐತಿಹಾಸಿಕ ಸ್ಥಳಗಳ ಬಗ್ಗೆ ಸಂಪೂರ್ಣ ಮತ್ತು ಅಧಿಕೃತ ಮಾಹಿತಿಯನ್ನು ನೀಡುವಂಥ ಒಂದು ಅಪ್ಲಿಕೇಶನ್ ಇದು. ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಬೇಕಂದ್ರೆ ಇಲ್ಲಿ ಲಿಂಕ್ ಕ್ಲಿಕ್ ಮಾಡ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಆ ಅಪ್ಲಿಕೇಶನ್ ನೀವು ಚೆಕ್ ಮಾಡ್ಬೋದು. ಬಾದಾಮಿ ಐಹೊಳೆ ಪಟ್ಟದಕಲ್ಲಲ್ಲಿ ನಾವು ನಾಲ್ಕು ದಿನ ಇದ್ವಿ. ಈ ನಾಲ್ಕು ದಿನಗಳಲ್ಲಿ ಎಷ್ಟು ಜಾಗಗಳಾಗುತ್ತೆ ಅಷ್ಟು ಮಾತ್ರ ನಾವು ಕವರ್ ಮಾಡಿರೋದು. ಭಾಳಷ್ಟು ಜಾಗಗಳು, ಭಾಳಷ್ಟು ಸ್ಥಳಗಳು ಬಿಟ್ಟೋಗಿದೆ. ಅದು ಇನ್ನೊಂದು ಬಾರಿ ಬರುವಾಗ ಖಂಡಿತ ನಾನು ಕವರ್ ಮಾಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ನಾನು ಸ್ಟೇ ಆದಂಥ ಹೋಟೆಲ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈಗ ನಾವು ಬಾದಾಮಿ ಐಹೊಳೆ ಪಟ್ಟದಕಲ್ಲಿನ ರುಚಿಕರವಾದಂಥ ಆಹಾರವನ್ನು ಬನ್ನಿ ಸವಿಯೋಣ. ಈ ರಾಜ್ ಸಂಗಮ್ ಹೋಟ್ಲಲ್ಲೇ ನಾನು ಸ್ಟೇ ಆಗಿರೋದು. ಇವರು ಬಾದಾಮಿ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಈ ರಾಜ್ ಸಂಗಮ್ ಹೋಟ್ಲಲ್ಲಿ ಸ್ಟೇ ಆಗಿರೋದು. ಸ್ವಲ್ಪ ಒಳಗೋಗ್ಬೇಕು ರಿಸೆಪ್ಷನ್ಗೆ. ಇದು ಕೂಡ ನಮ್ಮ ಗೈಡೇ ಸಜೆಸ್ಟ್ ಮಾಡಿದ್ದು. ರಾಜ್ ಸಂಗಮ್ ಹೋಟೆಲ್ನ ಲಾಂಜ್ ಮತ್ತು ರಿಸೆಪ್ಷನ್ ಏರಿಯಾ ಇದು. ರೂಮ್ ಇದೇನೆ, ಒಂದು ಮೀಡಿಯಮ್ ಸೈಜ್ ರೂಮು. ಟಾಯ್ಲೆಟ್ ಈ ರೀತಿ ಇದೆ, ಸಾಕಷ್ಟು ದೊಡ್ಡದಾಗಿದೆ ಟಾಯ್ಲೆಟು. ಇದಕ್ಕೆ ಒಬ್ಬರಿಗೆ ಏಳ್ನೂರ ಐವತ್ತು ರೂಪಾಯಿ ತೊಗೊಂಡಿದ್ದಾರೆ, ಇಬ್ಬರಾದರೆ ಒಂಬೈನೂರ ಐವತ್ತಂತೆ. ಶ್ರೀ ವೀರಭದ್ರೇಶ್ವರ ಲಿಂಗಾಯತ ಖಾನಾವಳಿಗೆ ಇವಾಗ ನಾವು ಹೋಗ್ತಾ ಇರೋದು ಇವತ್ತಿನ ಡಿನ್ನರ್. ಇಲ್ಲಿ ಔಟ್ಡೋರ್ ಮತ್ತು ಇಂಡೋರ್ ಸೀಟಿಂಗ್ ಕೂಡ ಇದೆ.
ಊಟಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡೋಕ್ಕೆ ಇದು ಸ್ಟಾರ್ಟರ್.
ಆ್ಯಕ್ಚುಲಿ ನಮ್ಮಲ್ಲಿ ಏನಾಗ್ತದೆ ಸರ್, ಈಗ ಫಾರಿನರ್ಸ್ ಅವರು ಬರ್ತಾರೆ. ಸೊ ನಮ್ಮಲ್ಲಿ ವಿ I ಪಿಸು ಬರ್ತಿರ್ತಾರೆ.
ಹಾಂ ಹಾಂ
ಹೀಗಾಗಿ ನಾವು ಏನು ಮಾಡ್ತೀವಿ ರೀ, ಬಿಫೋರ್ ಆರ್ಡ್ರ್ ಇದ್ದಲ್ಲೇ ಅವರಿಗೆ ನಾವು welcome drinks ಕೊಟ್ಟು ಆಮೇಲೆ ಇನ್ವೈಟ್ ಮಾಡ್ತೇವೆ.
ಫಾರಿನರ್ಸ್ ಜಾಸ್ತಿ ಬರ್ತಾರೆ ಇಲ್ಲಿ?
ಫಾರಿನರ್ಸ್ ಇರ್ತಾರೆ ಸರ್, ಫಾರಿನರ್ಸು ಇರ್ತಾರೆ.
ಇರ್ತಾರೆ. ಹಾಂ
ನಮ್ಮ ಇಂಡಿಯನ್ಸ್, ಮಹಾರಾಷ್ಟ್ರಿಯನ್ ಕಸ್ಟಮರ್ ಜಾಸ್ತಿ ನಮ್ಮಲ್ಲಿ.
ಅದೇ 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 ಅದೇ.
ಹಾಂ ಹಾಂ ಹಾಂ
ಮಹಾರಾಷ್ಟ್ರಿಯನ್ ಕಸ್ಟಮರ್ ಬಂದಾಗ ನಾವು ಮತ್ತು ಮರಾಠಿ ಇದೆ, ಹಿಂದಿ, ಇಂಗ್ಲೀಷ್, ಕೊಂಕಣಿ, ಕನ್ನಡ ಇಷ್ಟೆಲ್ಲನೂ ಇದೆ ಸರ್.
ಹ್ಞೂ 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 ಎಲ್ಲ ನೀವೇ ಓನರ್ ಇದಕ್ಕೆ?
ಓನರ್ ಸರ್. ಇಲ್ಲಿ ಡೈನಿಂಗ್ ಹಾಲ್ ಇದೆ ಸರ್ ಇದು.
ಹಾಂ ಜಾಸ್ತಿ ಜನ ಬಂದರೆ ಯಾಕಂದರೆ
ಹಾಂ, ಡೈನಿಂಗ್ ಹಾಲ್ ಬೇಕಂದರೆ ಗ್ರೂಪ್ ವೈಸ್ ಇದ್ದಾಗೆ ಟ್ವೆಂಟಿ ಮೆಂಬರ್ಸ್ ಅದು ಇತ್ತು ಅಂತಂದರೆ ಗ್ರೂಪ್ ವೈಸ್ ಡೈನಿಂಗ್ ಹಾಲ್ ಕೊಡ್ತೇನೆ ರೀ. ಇಲ್ಲ ಗಾರ್ಡನೇ ಬೇಕು ಅಂತಂದರೆ ಗಾರ್ಡನ್ ಕೊಟ್ಟಿರ್ತೀವಿ ಸರ್.
ಇಲ್ಲ. ಹಾಂ, ಇದೆ ಜ್ಯೂಸ್ ಸ್ಟಾರ್ಟ್.
ಚೆನ್ನಾಗಿದೆ ಕಣ, ಸೂಪರ್ ಆಗಿದೆ. ನೈಟ್ ಹೊತ್ತು ಕೂಲಾಗಿ, ನೈಟ್ ಹೊತ್ತು ಜ್ಯೂಸ್ ಫಸ್ಟ್ ಟೈಮ್ ಕುಡಿತಾ ಇರೋದು, ಚೆನ್ನಾಗಿದೆ.
ಸೊ ಇಲ್ಲಿ ನಾವು ಗಾರ್ಡನಲ್ಲೇ ಕೂತಿದ್ದೀವಿ.
ಗಾರ್ಡನ್ ಎಲ್ಲ ಇದೆ.
ಥರ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿ ಅನ್ನಿಸ್ತು, ಹೊರಗೆ ತಂಪಾಗಿದೆ ಅಲ್ಲಿ.
ಆ್ಯಂಡ್ ಗ್ರೀನ್ ಸಲಾಡ್ ಇದೆ ಸರ್.
Green salad Badami.
ಸೂಪರ್ ಸೂಪರ್ ಆಗಿದೆ. ಹಾಗೆ ಸಲಾಡ್ ತುಂಬ ಇಷ್ಟ ಆಯ್ತು ಅವರು
ಹಾಂ, design, presentation
presentation.
Good starter ಅಂತೀಯಾ?
ಹ್ಞೂ ಎಸ್, ಡೆಫಿನೆಟ್ಲಿ. ಇದು ಬದನೆಕಾಯಿ ಅಲ್ಲ,
ಇದು ಹೆಸರು ಕಾಳು ಪಲ್ಯ ಅಲ್ಲ,
ಇದು ಹೆಸರು ಕಾಳು ಪಲ್ಯ ಇದು.
ಕಡಲೆ ಬೀಜ ಎಲ್ಲ ಕಾಣ್ತಾ ಇದೆ ಮೋಸ್ಟ್ಲಿ. ನೋಡೋಣ ಟೇಸ್ಟ್. ಹೌದೌದು ಹೌದು ಹೌದು.
ಹ್ಞೂ ಆಮೇಲೆ ಇದು ವೆಜ್ ಸಲಾಡು. ಹ್ಞೂ ಇದೇನು ಹೇಳಿ?
ಅದು ಪಿಟ್ಲ ಹಿಟ್ಟಿನ ಪಲ್ಯ ಸರ್.
ಹಾಂ, ಹಿಟ್ಟದು ಪಲ್ಯ.
ಕಡಲೆ ಹಿಟ್ಟಲ್ಲ, ಕಡಲೆ ಹಿಟ್ಟಿನ ಪಲ್ಯ.
ಓ, ಕಲ್ ಕಡ್ಲೆ ಹಿಟ್ಟಿನ ಪಲ್ಯ. ಇದ್ರ ಹೆಸರು ಪಿಕ್ಲಾ.
ಸ್ವಲ್ಪ ಸರಿ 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 ಸರಿ, ಹಾಂ, ಮಿಕ್ಸ್ ಮಾಡಬೇಡಿ ಮಿಕ್ಸ್ ಮಾಡಬೇಡಿ. ಹಾಂ, ಚೆನ್ನಾಗಿದೆ ಕಣ.
ಹಿಂಗಿದೆಯಾ?
ಇದೇ ಫಸ್ಟು ಹೆಸರು ಕಾಳು ಪಲ್ಯದಲ್ಲಿ ಕಡಲೆ ಬೀಜ ಸಿಗ್ತಾ ಇರೋದು, ಸ್ವಲ್ಪ ಎನ್ಹ್ಯಾನ್ಸ್ ಆಯಿತು ಟೇಸ್ಟು.
ಹಾಂ. ಎಸ್, ನಾನು ಹೆಸರು ಕಾಳು ಪಲ್ಯ ಜೊತೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಹತ್ರ ಹಿಡ್ಕ, ಅಷ್ಟು ದೂರಲ್ಲಿ ಆಡಿಯೋ ಹೊಡಿಯಲ್ಲ.
ಹ್ಞೂ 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 ಹೇಗಿದೆ ಸುದ್ದಿ?
ಸೂಪರ್ ಟೇಸ್ಟ್ ಮಾತ್ರ ಸೂಪರ್ ಇದೆ. ಎಣ್ಣೆಗಾಯಿ ಜೊತೆನೂ
ಹೌದು.
ಟ್ರೈ ಮಾಡಿ ಟ್ರೈ ಮಾಡಿ ಎಣ್ಣೆಗಾಯಿ.
ಟ್ರೈ ಮಾಡ್ತೀನಿ.
ಅಂದ್ರೆ ಅವನು ಪಿಟ್ಲ ಅಂದ್ನಲ್ಲ, ಅದು ಆಕ್ಚುಲಿ ನಮ್ದು ದೇಸಿ ಲ್ಯಾಂಗ್ವೇಜ್ ಅಲ್ಲ, ಅದು ಮಹಾರಾಷ್ಟ್ರದ ಮರಾಠಿ, ಅದು ಪಿಟ್ಲ.
ಟೇಸ್ಟ್ ಸೂಪರ್ ಇದೆ.
ಇದು ಜುನುಕ.
ಜುನಕ. ಹಾಂ.
ನನ್ನ ಜೊತೆಗಾರರು ಹೇಳ್ತಾ ಇದ್ರು ಜುನ್ಕ ಚೆನ್ನಾಗಿರುತ್ತೆ ಅಂತ, ನಮ್ಮ ಕೊಲೀಗ್ಸು.
ಹ್ಞೂ ಹ್ಞೂ
ಈಗ ಟ್ರೈ ಮಾಡ್ತೀನಿ. ಹ್ಞೂ, ಚೆನ್ನಾಗಿದೆ. ನಮ್ಮ ಸೌತ್ ಬ್ಯಾಂಗ್ಳೂರಲ್ಲಿ ಅಥವಾ ಬ್ಯಾಂಗ್ಳೂರಲ್ಲಿ ಆಲೂಗಡ್ಡೆ ಸಾಗು ಥರ ಟೇಸ್ಟಿಯಾಗಿದೆ.
ಹ್ಞೂ
ಸೌತ್ನಲ್ಲಿ ಏನೈತಲ್ಲ, ಸಾಗು ಹೆಂಗ್ ಕೊಡ್ತಾರಲ್ರಿ,
ಹ್ಞೂ
ಆ ಥರ
ಸೇಮ್ ಆ ತರ ಟೇಸ್ಟ್.
ಹ್ಞೂ ಹ್ಞೂ ಮಸಾಲ ರೈಸ್ ಇವಾಗ ನಂಗೆ ಬಂದಿರೋದು.
ನಮ್ಮ ನಾರ್ಮಲ್ ಹೋಟ್ಲಲ್ಲಿ ಜೀರಾ ರೈಸ್ ಥರ ಗೋಡಂಬಿ ಎಲ್ಲ ಸಿಗ್ತದೆ.
ಹಾಂ
ಇವ್ರದ್ದು ಮಸಾಲೆ ರೈಸ್ ಅಂತೆ, ಕಡಲೆ ಬೀಜ ಇದೆ. ನೋಡೋಣ. ಹ್ಞೂ, ಸೂಪರ್. ರೆಸ್ಟೋರೆಂಟಲ್ಲಿ ಏನೋ ತಿಂತಾ ಇದ್ವಿ ಜೀರಾ ರೈಸ್ ಥರ ಗೋಡಂಬಿ, ಇದು ಕಡಲೆ ಬೀಜ, ಬಡವರ ಬಾದಾಮಿ, ಸೂಪರ್ ಆಗಿದೆ.
ಹಾಂ ಹಾಂ. ಸೊ ನೀವೆಲ್ಲ ರೆಗ್ಯುಲರ್ ಬರ್ತಿರ್ತೀರಾ?
ಹಾ ಸರ್, ರೆಗ್ಯುಲರ್ ಸರ್.
ರೆಗ್ಯುಲರು. ನಿಮ್ಮ ಹೆಸರು?
ಸಂಜೀವ್ ರೆಡ್ಡಿ ಅಂತ ಸರ್, ಇಲ್ಲೇ ಲೋಕಲ್ದವ್ರು ಸರ್.
Okay sir.
ನಮ್ಮ ಮಿಸ್ಸಸ್ ಡೆಲಿವರಿಗೆ ಹೋಗಿದ್ದಾರೆ ಅನ್ಕೊಂಡು ಒಂಬತ್ತು ತಿಂಗಳಿಂದ ಇಲ್ಲೇ ಊಟಕ್ಕೆ ಬರ್ತಾ ಇದ್ದೀನಿ ಸರ್.
ಓಹೋ, ಓಕೆ.
ಇಲ್ಲಿದೇನೈತಲ್ಲ, ಸೌತ್ ಕರ್ನಾಟಕಕ್ಕೆ ನಾರ್ತ್ ಕರ್ನಾಟಕಕ್ಕೆ ಸಾಂಬಾರ್ ಆಯ್ತು, ಬಾಜಿ ಆಯ್ತು, ಏನ್ ಡಿಫ್ರೆನ್ಸ್ ಅನ್ನೋದು ಇಲ್ಲಿ ತಿಂದ್ಮೇಲೆನೆ ಅದ್ರ ಟೇಸ್ಟ್ ಗೊತ್ತಾಗುತ್ತೆ.
ಹಾಂ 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 ಗೊತ್ತಾಗೋದಿಲ್ಲ.
ಹಾ ಸರ್, ಯಾಕಂದ್ರೆ ಅಲ್ಲಿ ಸೌತ್ ನಲ್ಲಿ ಏನಂದ್ರೆ ಖಾರ ಅದೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ.
ಓಕೆ. ಹಾಂ, ಕಡಿಮೆ ಇರುತ್ತೆ, ಹೌದು.
ಹಾ, ನಮ್ಮಲ್ಲಿ ಏನೈತಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ.
ಹಾಂ, okay sir.
ಹಿಂಗಾಗಿ ಒಳ್ಳೆ ಟೇಸ್ಟ್ ಇರುತ್ತೆ.
Sanjeev Reddy sir recommend ಮಾಡಿಬಿಟ್ಟು ಇಲ್ಲಿ ಸಾಂಬಾರು ಟೇಸ್ಟ್ ಮಾಡಲೇಬೇಕು ಅಂತ ಹೇಳಿದ್ದು. ನಾವು ಒಂದು ಬೌಲ್ ತರಿಸಿದ್ದೀವಿ. ಸಂಜೀವ್ ರೆಡ್ಡಿ ಸರ್ ಹೇಳಿದ್ದು ಅಲ್ಲಿ ಬೆಂಗಳೂರಲ್ಲಿ ಹೆಂಗೆ ರಸಮ್ ಟೇಸ್ಟ್ ಮಾಡಬೇಕು, ಅದೇ ಥರ ಇಲ್ಲಿ ಸಾಂಬಾರು ಟೇಸ್ಟ್ ಮಾಡಬೇಕಂತೆ.
ಎಸ್, ಚೆನ್ನಾಗಿದೆ, ಸೂಪರ್ ಇದೆ, ಸೂಪರ್ ಇದೆ.
ಹೇಗಿದೆ ಹೇಗಿದೆ ಸುದ್ದಿ?
ಸಾಂಬಾರು ನಮ್ಮ ಉಡುಪಿ ಸ್ಟೈಲ್ ಅಲ್ಲ, ಇಲ್ಲಿನ ಸ್ಟೈಲ್ ಅಲ್ವಾ, ಡಿಫ್ರೆಂಟ್ ಟೇಸ್ಟ್ ಇದು. ಸ್ವಲ್ಪ ತಿಳಿಯಾಗಿರೋದು, ಅಂದರೆ ನಮ್ಮ ರಸಮ್ಗೆ ಹೋಲಿಕೆ ಮಾಡ್ಬೋದು ವಿತ್ ನುಗ್ಗೆಕಾಯಿ ಬೇಳೆ ಎಲ್ಲ ಸೇರಿದಾಗ ಇಲ್ಲಿನ ಸಾಂಬಾರು ಆಗ್ತಿದೆ, ಅಂದರೆ ಇಲ್ಲಿನ ಸಾಂಬಾರು ಆಗುತ್ತೆ.
ಕರೆಕ್ಟ್ ಆಗತ್ತೆ. Thank you Sanjeev Reddy ಅವ್ರಿಗೆ.
Okay, thank you sir.
ಅಷ್ಟೊಂದು ಇಷ್ಟ ಆಯ್ತಾ ಫುಲ್ ಬ
ಹಾಂ ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಓಕೆ.
ಸ್ಪೂನಲ್ಲೆಲ್ಲ ಆದರೆ ನಮಗೆ ಆಗೋದಿಲ್ಲ. ಫೈನಲ್ ಮಜ್ಜಿಗೆ ಒಳ್ಳೆ ಡೈಜೆಷನ್ಗೆ ಅಂತ ಜೀರಿಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಕೊಟ್ಟಿರೋದು.
Thank you. ದಪ್ಪನ್ ಬೇಡ, ರೋಸ್ಟ್ ಮಾಡಿಸ್ಕೊಂಬ.
ಎಸ್, ಉಪ್ಪು ಕೂಡ ಕರೆಕ್ಟಾಗಿ ಹಾಕ್ಬಿಟ್ಟು ಪರ್ಫೆಕ್ಟ್ ಇದೆ. ಎಂಡಿಂಗ್ ಶಾಟ್ ಅಂತ ಹೇಳ್ಬೋದು.
ಕನ್ಕ್ಲೂಷನ್ ಆಫ್ the ಡಿನ್ನರಾ?
ಹಾಂ, ನಮ್ಮ ಡಿನ್ನರ್ದು ಇವತ್ತಿನ ಡಿನ್ನರ್ ಕನ್ಕ್ಲೂಷನ್ ಯಮ್ಮಿ ತಂಪು ಮಜ್ಜಿಗೆ.
ಇದು ನಮ್ಮದು ಹೋಟೆಲು ಮತ್ತು ಬಟ್ಟೆ ಅಂಗಡಿ.
ಹ್ಞೂ
ಆಮೇಲೆ ಇದು ವೆಹಿಕಲ್ ಇದೆ, T U V three hundred ಅಂತಂದ್ರೆ ಸಿಕ್ಸ್ ಸೀಟ್ರ್ ವೆಹಿಕಲ್ ಇದೆ.
ಹ್ಞೂ ಹಾಂ,
ಸೈಡ್ ಸೀನ್ಸ್ ಮಾಡಬೇಕು ಅಂತಂದರೆ ಅದು ಕೂಡ ಅವೈಲೇಬಲ್ ಇದೆ.
ನಾವು ಸ್ಟೇ ಆಗಿರುವಂಥ ಹೋಟೆಲ್ ಪಕ್ಕದಲ್ಲೇ ಇರೋದು ಉಡುಪಿ ಬನಶ್ರೀ ರೆಸ್ಟೋರೆಂಟ್. ಇಲ್ಲೇ ನಾವು ಯಾವಾಗಲೂ ನಾಷ್ಟ ಮಾಡೋದು. ನಮ್ಮದು ಬೆಳಗಿನ ನಾಷ್ಟ ಯಾವಾಗಲೂ ನಾವು ಇಲ್ಲೇ ಮಾಡೋದು.
ಇದು ಸೆಟ್ ದೋಸೆ ಅಂತ ಇಲ್ಲದು.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಎಳ್ಳೆಲ್ಲ ಹಾಕಿದ್ದಾರೆ. ಇದು ಆಲೂಗಡ್ಡೆ ಪಲ್ಯ, ಇದೇನು ಕುರ್ಮಾ ಥರ ಇದೆ, ಇದು ಚಟ್ನಿ.
ಹ್ಞೂ
ಸೊ ಇದು ಸ್ವಲ್ಪ ಈ ಥರ ಇದೆ. ಇದು ಬರೀ ರೋಸ್ಟ್ ಆಗಿದೆ, ಬರೀ ಎಳ್ಳು ಹಾಕಿದ್ದಾರೆ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾದರೆ ಇದು ಹೇಗಿದೆ ನೋಡೋಣ. ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಟ್ಟಿದ್ದಾರೆ.
ಚೆನ್ನಾಗಿದೆ.
ಇದು ನೋಡೋಣ ಟೇಸ್ಟು. ಓಕೆ, ಹ್ಞೂ ಚೆನ್ನಾಗಿದೆ.
ಹ್ಞೂ
ಸೌತ್ ಇಂಡಿಯನ್ ಥರ ಅಥವಾ ನಮ್ಮ ಸೌತ್ ಬ್ಯಾಂಗ್ಳೂರ್ ಥರ ಅದೇ ಟೇಸ್ಟ್ ಇದೆ. ಇಲ್ಲಿ ಖಾರ ಇರ್ಬೋದಾಗಿತ್ತು, ಇಲ್ಲಿ ಖಾರ ಇಲ್ಲ, ಚೆನ್ನಾಗಿದೆ.
ಇದು ಒಂದು ಸೆಟ್ ಟೇಸ್ಟ್ ಮಾಡಿಬಿಡೋಕೆ.
ಹ್ಞೂ
ಇದು ಆನಿಯನ್ ಉತ್ತಪ್ಪ.
ಇದು ಆನಿಯನ್ ಉತ್ತಪ್ಪ, ಚಟ್ನಿ ಪುಡಿ,
ಹ್ಞೂ ಹ್ಞೂ
ಆನಿಯನ್ ದೋಸೆ, ಆನಿಯನ್ ಉತ್ತಪ್ಪ, ಚಟ್ನಿ, ಕುರ್ಮಾನ ಪಲ್ಯ.
ಅದ್ರ ಜೊತೆಗೆ ಹ್ಞೂ ಕುರ್ಮ ಕೊಟ್ಟಿರೋದು. ಹ್ಞೂ
ಸೊ ನಾನು ಚಟ್ನಿಲಿ ಟ್ರೈ ಮಾಡ್ತೀನಿ. ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ
ಈರುಳ್ಳಿ ಮಧ್ಯ ಮಧ್ಯದಲ್ಲಿ ಸಿಗ್ತಾ ಇದ್ದರೆ ದೋಸೆದಲ್ಲಿ ಸಖತ್ತಾಗಿ ಕಾಣುತ್ತೆ. ನೈಸ್.
ನಮ್ಮ ಗೈಡ್ ರಮೇಶ್ ಅವರು ಕರ್ಕೊಂಬಂದಿರೋದು. ಹಾಂ, ಎರಡು ಶೇಂಗಾ ಹೋಳಿಗೆ, ಅಂದರೆ ಕಡಲೆ ಬೀಜದ ಹೋಳಿಗೆ.
ಕಡಲೆ ಬೀಜ, ಬೆಲ್ಲ ಎಲ್ಲ
ನಮ್ಮ ಅಫಿಷಿಯಲ್ ಟೇಸ್ಟರ್.
ನನಗೆ ಗೊತ್ತಿರೋದೇನೆ. ಸೂಪರ್ ಆಗಿದೆ, ಫೇವ್ರೇಟು ಶೇಂಗಾ ಹೋಳಿಗೆ.
Special North Karnataka food.
So guide ಅವ್ರು ಹೇಳ್ತಾ ಇರೋದು ಸ್ಪೆಷಲ್ ನಾರ್ತ್ ಕರ್ನಾಟಕ ಶೈಲಿಯ ಖಾನಾವಳಿ ಇದು.
ತುಪ್ಪ ಹೋಳಿಗೆಗೆ.
ಹಾಂ ಸರ್. ಹ್ಞೂ, ಓ ಸೂಪರ್.
ಹ್ಞೂ, ಕರೆಕ್ಟ್. ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ. ನಾನು ತುಪ್ಪದಲ್ಲಿ ತಿಂತೀನಿ ಯೂಶುವಲಿ ಅಂತ. ಹ್ಞೂ, ಹಾಕಿ. ಹಾಂ, ರೈಟ್.
ತುಪ್ಪ ಹಾಕ್ತಾ ಇದ್ದಾರೆ,
ಹಾಂ ಸರ್.
ತುಪ್ಪದ ಸಮೇತ.
ಸರಿ, ನೀನು.
ಟೇಸ್ಟ್ ಸೂಪರ್ ಇದೆ. ನಾನು ಫಸ್ಟ್ ಟೈಮ್ ಇದು ತಿಂತಾ ಇರೋದು, ನಮ್ಗೆ ತುಂಬ ಇಷ್ಟ ಆಗ್ತಾ ಇದೆ.
ಹ್ಞೂ
ಅದರಲ್ಲಿ ತುಂಬ ಒಂದು ಸ್ಪೆಷಲ್ ಆದಂಥ ಫುಡ್ ಅಂದರೆ ಉತ್ತರ ಜೋಳದ ರೊಟ್ಟೆ, ಬಿಳಿ ಜೋಳದ ರೊಟ್ಟೆ ಮತ್ತು ಕಾಳು ಪಲ್ಯ, ಪ್ಯೂರ್ ವೆಜಿಟೇರಿಯನ್ lingayat khanavali.
ಹ್ಞೂ
ಪ್ರತಿ ಅಮಾವಾಸ್ಯೆ ದಿವಸ ಇದಕ್ಕೆ ಸ್ಪೆಷಲ್ ಆಗಿ ಹೋಳಿಗೆ ಊಟ, ತುಪ್ಪ ಹೋಳಿಗೆ ಊಟ ಕೊಡ್ತಾರೆ.
ಹಾಂ ಹಾಂ
ತುಂಬ ಚೀಪ್ ಆ್ಯಂಡ್ ಬೆಸ್ಟ್, ಒಳ್ಳೆ ನೈಸ್ ಫುಡ್ ಆಗಿರುತ್ತೆ ಹೋಟೆಲ್ಲು. ಇದೊಂದು ನಮ್ಮ ದಕ್ಷಿಣ ಕರ್ನಾಟಕದಿಂದ ಬಂದಂಥವರು ಈ ಒಂದು ಆಹಾರನ ಸೇವನೆ ಮಾಡಿ ಒಂದು ಒಂದು ಸಂತೋಷವನ್ನು ವ್ಯಕ್ತಪಡಿಸುವಂಥದ್ದು ನಾವು ನೋಡಿದ್ದೀವಿ ಎಷ್ಟೋ ನಾವು.
ನೀನೇ ನಮ್ಮ ಅಫಿಷಿಯಲ್ ಟೇಸ್ಟರ್.
ಹ್ಞೂ ಎಣ್ಗಾಯಿ ತಾನೇ ಇದು? ಇದು ನಮ್ಮ ಬದನೆಕಾಯಿ, ಬದನೆಕಾಯ್ದು ಪಲ್ಯ, ಎಣ್ಗಾಯಿ, ಎಣ್ಣೆಕಾಯಿ ಎಣ್ಣೆನಲ್ಲಿ ಹುರಿದ್ರೆ ಚೆನ್ನಾಗಿದೆ ಟೇಸ್ಟ್. ಮಸಾಲ ಮಸಾಲ ಐಟಮ್ ಇಷ್ಟ ನನಗೆ, ಚೆನ್ನಾಗಿದೆ. ಕಾಳು ಪಲ್ಯ ಬೇಡ, ಇದೊಂದು ಸ್ವಲ್ಪ ರಸ ಕಲ್ಸ್ಕೊಳ್ಳೋದು ಚೆನ್ನಾಗಿದೆ.
ಬೇಡ ಸರ್ ನಿಮಗೆ? ಇಲ್ಲ, ನಾನು ಕೇಳ್ತೇನೆ.
ಈ ಬದ್ನಿಕಾಯಿ ಸ್ಪೆಷಲ್ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಬದನೆಕಾಯಿನ ಓಪನ್ ಮಾಡ್ದೇ ನಾಲ್ಕು ಜಸ್ಟ್ ನಾಲ್ಕು ಪೀಸ್ ಮಾಡಿ ಅದರೊಳಗಡೆ ಶೇಂಗಾ ಚಟ್ನಿ, ಆ ಗುರೆಳ್ಳು ಖಾರ ಪುಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಲೈಟ್ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡ್ಕೊತಾರೆ.
ಹ್ಞೂ ಹ್ಞೂ
ಅದು ನೋಡ್ಲಿಕ್ಕೆ ನಮಗೆ ತುಂಬ ಒಂದು ಹ್ಯಾವಿ ಮಸಾಲ ಪೌಡರ್ ಥರ ಕಾಣುತ್ತೆ.
ಹಾಂ ಹಾಂ
It's not masala, ಜಸ್ಟ್ ಒಂದು ತುಂಬ ನಾರ್ಮಲ್ ಆದಂಥ ಒಂದು ಸ್ವಲ್ಪ ಮಸಾಲೆನ ಹಾಕಿದ್ದು ಅಷ್ಟೇ.
ಹಾಂ ಮಸಾಲೆ ಎಲ್ಲ. ಹಾಂ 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 ಹಾಂ
ತುಂಬ ಪ್ರಸಿದ್ಧವಾದಂಥ ಒಂದು ಬದನೆಕಾಯಿ ಪಲ್ಯ, ನಾವು ಎಣ್ಣೆಕಾಯಿ ಪಲ್ಯ ಅಂತ ಕೂಡ ಕರಿತೀವಿ ನಾವು ಇಲ್ಲಿ.
ಹಾಂ
ಇದು ತುಂಬ ವಿಶಿಷ್ಟವಾದಂಥ ಒಂದು ಆಹಾರ ಈ ನಮ್ಮ ಉತ್ತರ ಕನ್ನಡದಲ್ಲಿ.
ಸಾಂಬಾರ್ದು ಅಲ್ಲಿ ರೊಟ್ಟಿ ತರ್ತಾರೆ ಕೂಡ ನೋಡ್ಬೋದು.
ಜೋಳದ ರೊಟ್ಟಿ ಇದು ಅಷ್ಟೇ ಅಲ್ಲ, ಅಲ್ಲ, ಎಲ್ಲ ಜೋಳದ ರೊಟ್ಟಿನೇ.
ಹೋಟೆಲ್ ಕಾಮಧೇನು, ಇಲ್ಲೇ ನಾವು ಡಿನ್ನರ್ ಮಾಡೋ ಅಂತ ಪ್ಲ್ಯಾನ್ ಮಾಡ್ತಿರೋದು.
ಹೆಂಗಿದೆ
ಮಾರ್ಕೆಟಲ್ಲಿ ಇರೋದು. ಇವತ್ತು ಸೋಮವಾರ ಸಂತೆ ನಡೀತಾ ಇರೋದು. ಇಲ್ಲೇ ನೋಡಿ, ಇದೇನೆ ಹೋಟೆಲ್ ಕಾಮಧೇನು ಎದುರುಗಡೆ ಕಾಣ್ತಾ ಇರೋದು.
ಸ್ವಲ್ಪ ಗಟ್ಟಿ ಉಂಡೆ, ಬೇಸನ್ ಉಂಡೆ, ಕಡಲೆ ಕಡಲೆ ಹುರಿಗಡ್ಲೆ ಪುಡಿ ಮಾಡಿ ಸಕ್ಕರೆ ಎಲ್ಲ ಹಾಕಿ ಉಂಡೆ ಮಾಡಿರ್ತಾರೆ.
ಏನಿದು? ಯಾವ್ದ್ರಲ್ಲಿ? ಹಾಂ ಹಾಂ
ಇಲ್ಲಿ ಹೇಗಿದೆ ಟೇಸ್ಟ್ ನೋಡೋಣ ಅಂತ ತಿಂತಾ ಇದ್ದೀನಿ. ಆದರೆ ಇದಕ್ಕೆ ಮಿರ್ಚರ್ ಕೊಟ್ಟವ್ರೆ, ಅದು ಗೊತ್ತಿಲ್ಲ, ಬೂಂದಿ ನೋಡೋಣ.
ಹ್ಞೂ
ಸೂಪರ್
ಸೂಪರ್ ಇದೆಯಾ?
ಖಾರ ಮಂಡಕ್ಕಿ, ಮೆಣಸಿಕಾಯಿ ಅದು.
ಖಾರ ಮಂಡಕ್ಕಿ ಮೆಣಸಿನ್ಕಾಯಿ ಅಲ್ಲ, ಹಾಗೆ ಗಿರ್ಮಿಟ್ ಮಿರ್ಚಿ ಕೂಡ ಬಂತು. ಗಿರ್ಮಿಟ್ ಅಲ್ಲ, ಹ್ಞೂ
ಗಿರ್ಮಿಟ್ಟು ಅದೇನೆ ಎಲ್ಲ ಮಿಕ್ಸ್ ಮಾಡಿ.
ಹೆಂಗಿದೆ?
ಇನ್ನು ಆ ಥರ ಸ್ವಲ್ಪ ಖಾರ ಇರ್ಬೋದು, ಅಲ್ಲ ಖಾರ ಇದೆ
ಹ್ಞೂ, ಖಾರ ಇದೆ. ಟೇಸ್ಟ್ ಟೇಸ್ಟ್
ಅಂತ ನನಗೆ ಟೇಸ್ಟ್ ಚೆನ್ನಾಗಿದೆ.
ನನಗೂ ಕೂಡ ಇದು ತುಂಬ ಇಷ್ಟ ಆಯಿತು, ಚೆನ್ನಾಗಿ ಟೇಸ್ಟ್ ಇದೆ. ಆವಾಗಲೇ ನೋಡ್ಬೋದು, ಮುಕ್ಕಾಲು ಭಾಗ ಮುಗಿಸ್ಬಿಟ್ಟಿದ್ವಿ. ಆಮೇಲೆ ನಮಗೆ ಬಂತು ವಿಡಿಯೋ ಮಾಡಬೇಕಂತ ಆಗಲೇ ಅನಿಸ್ತು ವಿಡಿಯೋ ಅಲ್ಲಿ ಹೇಳೋಣ ಅಂತ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಸೊ ನಮ್ಮದು ರಾತ್ರಿ ಡಿನ್ನರ್ ಇದೇನೆ, ಇನ್ನು ಬೇರೆ ಊಟ ಏನು ತೊಗೊಳ್ತಾ ಇಲ್ಲ ನಾವು. ಆರ್ಡರ್ ಮಾಡಿರೋದು ಕೆ ಟಿ. ಕೆ ಟಿ ಅಂದರೆ ಹಾಲಂತೆ, ಹಾಲಿನ ಟೀ.
ಹಾಲಿಂದ ಮಾಡಿರೋ ಟೀ ಇಲ್ಲದೆ ಇದ್ರೆ ನೀರು ಮಿಕ್ಸ್ ಮಾಡಿರ್ತಾರೆ.
ಹಾಂ, ನೀರು ಮಿಕ್ಸ್ ಮಾಡಿ, ಮಾಮೂಲಿ ಟೀ ಆದರೆ ನೀರಲ್ಲಿ ಮಿಕ್ಸ್ ಮಾಡಿಟ್ಟು ಇದಾಗಿದ್ದು. ನಿನಗೆ ಹಾಲಿನ ಟೀ ಇಷ್ಟ ಅಲ್ವಾ?
ನನಗೆ ಮಿಲ್ಕ್ ಟೀನೇ ಇಷ್ಟ. ನಾನು ಆರ್ಡರ್ ಮಾಡೋದು ಕರೆಕ್ಟಾಗೇ ಇದೆ, ಚೆನ್ನಾಗಿದೆ, ಸೂಪರ್ ಆಗಿದೆ, ದಮ್ ದಮ್ ಇದೆ.
ಇರಾನಿ ಟೀ. ನಮ್ಮ ಹೋಟೆಲ್ ಪಕ್ಕದಲ್ಲೇ ಇರೋದು ಶಂಕರ್ ಕೂಲ್ ಡ್ರಿಂಕ್ಸ್ ಹೌಸ್ ಅಂತ. ಇಲ್ಲಿ ನಾವು ಲೆಮನ್ ಸೋಡಾ ಟ್ರೈ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ ಇಲ್ಲಿ. ಹೆಂಗಿದೆಯಾ?
ಚೆನ್ನಾಗಿದೆ. ಆ ಮಸಾಲ ಐಟಮ್ ಅಂದರೆ ಮಂಡಕ್ಕಿ ಮೆಣಸಿನ್ಕಾಯಿ ಎಲ್ಲ ತಿಂದಮೇಲೆ ಇದೊಂಥರ ಕನ್ಕ್ಲೂಷನ್ ಆರೋಗ್ಯಕ್ಕೆ ಚೆನ್ನಾಗಿದೆ.
ಇಲ್ಲಿ ಇಷ್ಟು ಐಟಮ್ಸ್ ಇದೆ. ಅಲ್ಲೇ ದುರ್ಗಾ ಕಾಂಪ್ಲೆಕ್ಸ್ ಇರೋದು, ದುರ್ಗದ ದೇವಾಲಯದ ಮುಂದೆನೆ ವಿಜಯ ಕರದಂಟು.
ಏನು ನಾವು ಐಹೊಳೆ ನಾವೆಲ್ಲ Badami ಪಟ್ಟ ವೀಕ್ಷಣೆ ಮಾಡಿದ್ವಿ.
ಹಾಂ
ಬಟ್ ವಿಶೇಷಿತವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ ಅಂದರೆ ಇದೊಂದು ವಿಜಯ ಸ್ವೀಟ್ ಕರ್ದಂಟ್ ಅಂತ ಹೇಳ್ತೀವಿ. ಮೂಲ ಕರ್ದಂಟ ತಯಾರಿಗಳು ನಮ್ಮ ಸಂತೋಷ್ ಐಹೊಳೆ ಅವರು ಫ್ರಮ್ ಅಮೀನಗಡ. ಇದು ಮೇನ್ ಬ್ರಾಂಚ್ ಅಮೀನಗಡ ಆದರೂ ಕೂಡ ಇವ್ರದ್ದು ಎಕ್ಸ್ಟ್ರಾ ಬ್ರಾಂಚ್ಗಳನ್ನು ಐಹೊಳೆ, ಬೆಂಗಳೂರು, ಮೈಸೂರು ಅಲ್ಲೆಲ್ಲ ಓಪನ್ ಮಾಡಿದ್ದಾರೆ. ಇದು ಪ್ರಸಿದ್ಧವಾದಂಥ ಒಂದು ಡ್ರೈ ಫುಡ್ ಅಂತ ಹೇಳ್ತೀವಿ.
ಹಾಂ ಹಾಂ
ಅಂದರೆ ಶುದ್ಧವಾದಂಥ ಅಲ್ಮಂಡ್, ಬದಾಮು, ಕೆಲವೊಂದು ವೆರೈಟಿ ವೆರೈಟಿ ಆದಂಥ ಒಂದು ಇವತ್ತು ಈಗ ನಮ್ಮ ದೇಶದಲ್ಲಿ ಕೆಲವೊಂದು ಡಯಾಬಿಟಿಸ್ ಹೆಚ್ಚಾಗೋದ್ರಿಂದ ಅವ್ರಿಗೆ ಶುದ್ಧವಾದಂಥ ಒಂದು ಈ ಥರ ಪ್ರಸಿದ್ಧವಾದ ಕರ್ದಂಟನ ಅವರು ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ ಅವರು.
ಹಾಂ ಹಾಂ ಹಾಂ
ಬಟ್ ಇಲ್ಲಿ ಏನೇ ಇಲ್ಲ ಅಂದ್ರೆ ಒಂದು ಕೆ ಜಿಗೆ ಎಷ್ಟು, ಹನ್ನೆರಡು ನೂರು ರೂಪಾಯಿ ಕೆ ಜಿ ಇರುತ್ತೆ, ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ ಕೆ ಜಿ ಈ ಥರ ಸೇಲ್ ಎಲ್ಲ ಮಾಡ್ತಾ ಇದ್ದಾರೆ.
ಹಾಂ ಓಕೆ.
ತುಂಬ ಪ್ರಸಿದ್ಧವಾದಂಥ ನಮ್ಮ ಈ ಗೋಕಾಕ್ ಕರ್ದಂಟ ಥರ ಇದು ಅಮೀನಗಡ ಕರ್ದಂಟು ಮತ್ತು ಇಳಕಲ್ ಸೀರೆ ಅಂತ ಹೇಳ್ತೀವಿ.
ಹಾಂ
ಈ ಉತ್ತರ ಕನ್ನಡ ಭಾಗದಲ್ಲಿ ಯಾವುದೇ ಸ್ಟೇಟಿನಿಂದ ಬಂದಂಥ ಪ್ರವಾಸಿಗರು ಈ ಥರ ಲೋಕಲ್ ಅಂದರೆ ಇದು ತುಂಬ ಫೇಮಸ್ ಲೋಕಲ್ ಸೀರೆಗಳು, ಈ ಕರ್ದಂಟ ವಿಜಯ ಸ್ವೀಟ್ ಕರ್ದಂಟ ಆಗಿರ್ಬೋದು, ಇಳಕಲ್ ಸೀರೆ ಆಗಿರ್ಬೋದು, ಇಂಥದನ್ನು ಕೆಲವೊಂದು ಪರ್ಚೇಸ್ ಮಾಡಿಕೊಂಡು ಅವ್ರು ಹೋಗ್ತಾರೆ. ಕೆಲವೊಂದು ಅವ್ರಿಗೆ ಗಿಫ್ಟ್ಗಳನ್ನ ಕೊಡ್ಲಿಕ್ಕೆ ಕೂಡ ಅವರು ಹೋಗ್ತಾರೆ ಮಾತ್ರ.
ಹ್ಞೂ
ಇದು ತುಂಬ ಈ ಸ್ಮಾರಕದ ಜೊತೆ ಜೊತೆಯಲ್ಲಿ ಕೂಡ ಇದೊಂದು ಅಟ್ಯಾಚ್ಮೆಂಟ್ ಆಫ್ the ಸಂಬಂಧ ಇರುತ್ತೆ, ಒಂದು ಸಂಬಂಧ ಬಟ್ಟೆ ಸಂಬಂಧದಲ್ಲಿ ಆ ಥರ ಒಂದು ಇದು ಕೂಡ ಒಂದು ಒಂದು ರಿಲೇಟಿವ್ ಎಲ್ಲ ಇರುತ್ತೆ ಫೇಮಸ್ ಎಂಜಾಯ್ ಸ್ವೀಟ್.
ಓಕೆ.
ಎಳ್ಳು ಎಳ್ಳು ಉಂಡೆ ಸರ್ ಇದು,
Without water,
ಎಳ್ಳುಂಡೆ. ಹಾಂ, ಯಾವುದ್ರಲ್ಲೂ
ಎಳ್ಳುಂಡೆ.
without water,
ನೀರಿರಲ್ಲ,
ಏನು ಸರ್?
ಯಾವುದು ನೀರು ಮಿಕ್ಸ್ ಇರೋದಿಲ್ಲ.
ನೀ ನೀರು ಯಾವುದ್ರಲ್ಲೂ ಮಿಕ್ಸ್ ಆಗಲ್ಲ. ಸೊ ಎಷ್ಟು ದಿನ ಇಡ್ಬೋದು ಇದು?
ನೀರಿಲ್ಲ, ನೀರಿಲ್ಲ ಸರ್. ಇದು ಇದು ಮಿನಿಮಮ್ ಮೂರು ತಿಂಗಳ, ಇದು ಎಲ್ಲ ಆರು ತಿಂಗಳ.
ಹಾಂ, ಓಹೋ ಹೋ, ಹಾಂ, ಕೆಡೋದಿಲ್ಲ.
ಆರು ತಿಂಗಳ ತನಕ ಏನು ಕೆಡಲ್ಲ ಸರ್.
ಹಾಂ
ಆಮೇಲೆ ಇದು ಅಲ್ಲಿ ಇದರಲ್ಲಿ ಆರ್ಗ್ಯಾನಿಕ್ ಜಾಗ್ರಿ, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರ್ತೀವಿ.
ಹಾಂ, ಓಹೋ, ಹಾಂ
ಆಮೇಲೆ ಇದು ಎಲ್ಲ ಚುಕ್ಕಿ ಬೆಲ್ಲ ಅಂತ ಬರುತ್ತೆ ಸರ್, ಫೇಮಸ್.
ಹಾಂ, ಆಯಿತು.
ಯಾವುದು ಸಕ್ಕರೆ ಮಿಶ್ರಣ ಇರಲಾರ್ದಂಥ ಸ್ವೀಟ್ ಇದು.
ಆಮೇಲೆ ಸಕ್ಕರೆ ಮಿಶ್ರಣ ಇಲ್ಲ ಸರ್.
ಇರಲ್ಲ. ಹಾಂ, ಅದೇ.
ಒಳ್ಳೆ ಬೆಲ್ಲ
ಆಮೇಲೆ ಇದು ಡಿಂಕ್ ಲಾಡು ಅಂತೇಳಿ, ಕರದಂಟಿನ ಲಾಡು.
ಹಾಂ ಹಾಂ
ಅದರಲ್ಲಿ ಆಳ್ವಿ ಪ್ರಮಾಣ ಹೆಚ್ಚಿಗಿರುತ್ತೆ ಸರ್.
ಹಾಂ ಹಾಂ, ಹ್ಞೂ
ಆಳ್ವೆ ಆಳ್ವೆ ಪ್ರಮಾಣ ಹೆಚ್ಚಿಗಿರುತ್ತೆ. ಅದರಲ್ಲಿ ಕೊಬ್ಬರಿ, ಡ್ರೈ ಫ್ರೂಟ್ಸು, ಬಾದಾಮ್, ಪಿಸ್ತಾ, ಅಕ್ರೋಟ್, ಟೋಟಲಿ ಹದಿನೈದು ಐಟಮ್ಸ್ ಹಾಕಿ ನಾವು ತಯಾರು ಮಾಡಿರ್ತೇವೆ.
ಹ್ಞೂ, ಆರು ತಿಂಗಳು ಕೆಡಲ್ಲ.
ಇದು ಆರು ತಿಂಗಳ ಕೆಡಲ್ಲ ಸರ್. ಇದು ಯಾವುದೇ ಕಾರಣಕ್ಕೂ. ಅಮೀನಗಡ ಕರದಂಟು, ಸ್ನೇಹಕ್ಕೆ ನಂಟು, ಅಮೀನ್ಗಡದ ಕರದಂಟು ಅಂತ ಒಂದು ಗಾದೆನೇ ಇದೆ.
ಹ್ಞೂ
ನಮ್ಮ ಸಾವಳಿಗಪ್ಪ ಐಹೊಳೆ ಅಂತೇಳಿ ನಮ್ಮ ಅಜ್ಜಾರು, ಅವರು ತಯಾರು ಮಾಡ್ತಕ್ಕಂಥ ಇದು ಫುಡ್ಡು.
ಹ್ಞೂ ಹ್ಞೂ ಹ್ಞೂ,
ಅದು ಪರಂಪರೆಯಾಗಿ
ಎಸ್ಪೆಷಲಿ ಪೈಲ್ವಾನ್ಗಳಿಗೆ ಮಾಡಿದಂಥ ಇದು ಫುಡ್
ಓಹೋ, ಓಕೆ.
ಸ್ಪೆಷಲ್ ಆಗಿ
ಸ್ಪೆಷಲ್ ಆಗಿ. ಆಮೇಲೆ ಇದು ಮರದಲ್ಲಿ ಅಂಟಿರುತ್ತಲ್ಲ ಸರ್, ಅದು ಅನ್ನು ಅದು ಮಂಟ್ ಅಂಟನ್ನು ಕರೆದು ಹಾಕಿದ ಮೇಲೆ ಕರದು ಅಂಟು ಅಂತೇಳಿ ಹೆಸರು ಬಂತು ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ, ಆ ಥರ. ಹಾಂ, ಹ್ಞೂ
ಅದ್ರ ಜೊತೆ ಜೊತೆಗೆ ಇವು ಡ್ರೈ ಫ್ರೂಟ್ಸ್ ಎಲ್ಲ ಅದರಲ್ಲಿ ಮಿಶ್ರಣ ಮಾಡಿ ಇದೊಂದು ಫುಡ್ ಏನೋ ಒಂದು ದಿನಸ ತಯಾರು ಮಾಡಿದ್ವಿ.
ಹ್ಞೂ
ಇದಕ್ಕೆ ಕರದಂಟು ಅಂತ ಹೆಸರು.
ಹ್ಞೂ,
ಆಲ್ರೆಡಿ ಅಮೀನ್ಗಡದಲ್ಲೇ ಫೇಮಸ್ಸು. ಅದರದ್ದು ಒಂದು ಬ್ರ್ಯಾಂಚ್ ಐಹೊಳೆಯಲ್ಲಿದೆ ಸರ್.
ಹೌದು.
ನಮ್ಮಲ್ಲಿ ಕರದಂಟು ಅನ್ನೋದೇ ಮೂರು ವೆರೈಟೀಸ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಇದು ಕ್ಲಾಸಿಕ್, ಆಮೇಲೆ ಇದು ಆರ್ಗೆ ಪ್ರೀಮಿಯಮ್, ಇದು ಆರ್ಗ್ಯಾನಿಕ್ ಅಂತ ಹೇಳಿ.
ಹ್ಞೂ, ಓಕೆ.
ಇದು ಆರುನೂರು ರೂಪಾಯಿ ಕೆ ಜಿ, ಇದು ಎಂಟುನೂರು ರೂಪಾಯಿ ಕೆ ಜಿ, ಇದು ಹನ್ನೆರಡು ನೂರು ರೂಪಾಯಿ ಕೆ ಜಿ ಸರ್.
ಹ್ಞೂ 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 ಹ್ಞೂ
ಇದರಲ್ಲಿ ಫಸ್ಟ್ ಕ್ವಾಲಿಟಿ ಅಂತಂದರೆ ಇದರಲ್ಲಿ ಕೊಬ್ಬರಿ ಪ್ರಮಾಣ ಹೆಚ್ಚಿಗಿರುತ್ತೆ, ಸ್ವೀಟ್ ಹೆಚ್ಚಿಗಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
then second ಅಂತಂದರೆ ಇದು ಡ್ರೈ ಫ್ರೂಟ್ಸ್ ಎಲ್ಲ ಮೀಡಿಯಮ್ ಬರುತ್ತೆ, ಸ್ವೀಟ್ ಎಲ್ಲ ಮೀಡಿಯಮ್ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದು ಸ್ಪೆಷಲ್ ಸರ್, ನಮ್ಮದು ಹೆಚ್ಚಿಗೆ ಸೇಲ್ ಇದ್ದದ್ದು ಇದೆ.
ಹ್ಞೂ
ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರ್ತೀವಿ.
ಹ್ಞೂ,
ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಫಸ್ಟ್ ಗೀಯಲ್ಲಿ ಫ್ರೈ ಮಾಡ್ಕೊಂಡು ಇದರಲ್ಲಿ ಹಾಕಿರ್ತೈತಿ.
ಓಕೆ.
ಆಮೇಲೆ ಸಿಹಿ ಕಮ್ಮಿ ಸರ್.
ಸಿಹಿ ಕಮ್ಮಿ ಅದು.
ಇದು ಎಲ್ಲ ಮೂರು ಮೂರು ಪ್ರಾಡಕ್ಟ್ ಬೆಲ್ಲದಲ್ಲಿಂದ ತಯಾರು ಮಾಡಿದ್ದು ವಿಶೇಷ.
ಹ್ಞೂ ಹ್ಞೂ, ಅಫಿಷಿಯಲ್ <laughs> ನಮ್ಮ
ಫಸ್ಟ್ ಕ್ಲಾಸಿಕ್ ನೋಡೋಣ.
ತಿನ್ಬಿಡಿ sir.
Official food taster taste ಮಾಡ್ತಿದ್ದಾರೆ.
ನನಗೆ ಸ್ವೀಟ ಜಾಸ್ತಿ ಇಷ್ಟ, ಅದಕ್ಕೆ ಸ್ವೀಟ್ ಜಾಸ್ತಿ ಇರೋದನ್ನೇ
ನೀನು ಫಸ್ಟ್ ಸ್ವೀಟ್ ತಿಂದರೆ ಆಮೇಲೆ ಕೊನೆಗೆ ಸ್ವೀಟೇ ಗೊತ್ತಾಗಲ್ಲ.
ಚೆನ್ನಾಗಿದೆ,
<laughs> ಚೆನ್ನಾಗಿದೆ ಅದು.
ಕ್ಲಾಸಿಕ್ ಚೆನ್ನಾಗಿದೆ. ಇವಾಗ ಇದೇನಿದು ಪ್ರೀಮಿಯಮ್.
ಪ್ರೀಮಿಯಂ
ಪ್ರೀಮಿಯಂ ಎಂಟುನೂರು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ ಸೂಪರಾಗಿದೆ.
ಇದು ಸೂಪರ್
ಹಾಂ, ಇದು ಇವರು ಮುಂಚೆಯಿಂದ ಮಾಡ್ಕೊಂಬಂದಿರೋದಂಥ ಏನಿದು ಆರ್ಗ್ಯಾನಿಕ್ ಬೆಲ್ಲದ್ದು.
ಆರ್ಗ್ಯಾನಿಕ್ ಬೆಲ್ಲ.
ಹ್ಞೂ
ಹ್ಞೂ ಇವ್ರು ಹೇಳಿದಾಗ ಸ್ವೀಟ್ ಕಮ್ಮಿ ಇದೆ, ಬಟ್
ಹ್ಞೂ
ಕ್ವಾಂಟಿಟಿ ಜಾಸ್ತಿ ಇದೆ.
ಡ್ರೈ ಫ್ರೂಟ್ ಜಾಸ್ತಿ ಇದೆ, ಚೆನ್ನಾಗಿದೆ.
ಹಾಂ
ಇದು ಕುಂದ ಥರನೇ ಧಾರವಾಡ ಪೇಡ.
ಹ್ಞೂ ಹ್ಞೂ
ಇದು ಧಾರವಾಡ ಪೇಡ ಥರನೇ ಇವ್ರದ್ದು ಅಮೀನಗಡ ಪೇಡ. ಇವ್ರು ಮಾಡಿರೋದು ಇವರೇ ಓನ್ ಸ್ಟೈಲಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ,
ಚೆನ್ನಾಗಿದೆ, ಸೂಪರ್ ಆಗಿದೆ.
ಇದೇನು ಇನ್ನೊಂದು?
ಅದು ಹಿಂಗೆ ಅದು ಲಡಿ
ಇದೇನು?
ಇದು ಕಟ್ ಮಾಡೋಕ್ಕಾಗುತ್ತಾ?
ಲಡಿಗಿ ಲಾಡು ಅಂತೇಳಿ ಇಲ್ಲ ಸ್ಪಾಟ್ ಇರ್ತೇವೆ.
ಲಡಿ.
ಹ್ಞೂ, ಏನು ಲಾಡು ಇದು?
ಇದು ಇದು ಬೆಲ್ಲದ್ದೇ ದಡಿಗೆ ಲಾಡು ಅಂತ ಹೇಳಿ, ದಡಿಗೆ ದಡಿಗೆ ಲಾಡು ಅಂತೇಳಿ ಬೆಲ್ಲದ ಬೆಲ್ಲದಿಂದ ತಯಾರು ಮಾಡಿರ್ತಾರೆ.
ಲಡ್ಗಿ. ಓಕೆ ಓಕೆ,
ಬೇಸನ್ನ ಆಟ, ಆಮೇಲೆ ಬೆಲ್ಲ, ಸ್ವಲ್ಪ ಡ್ರೈ ಫ್ರೂಟ್ಸ್ ಇರುತ್ತೆ.
ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ.
ಹ್ಞೂ ಟೇಸ್ಟ್.
ಹ್ಞೂ, ಲಾಡು ಉಂಡೆ ಚೆನ್ನಾಗಿದೆ.
ಪಟ್ಟದಕಲ್ಲು ದೇವಸ್ಥಾನದ ಎದುರುಗಡೆನೇ ಇರೋದು ಶಿವಪ್ರಸಾದ ಲಂಚ್ ಹೋಮ್ ಅಂತ ಇರೋದು.
ಖಡಕ್ ರೊಟ್ಟಿ,
ಇವರು ದೇವಾಲಯದ ಅರ್ಚಕರು.
ಯಾರು?
ಆ ವಿರೂಪಾಕ್ಷ ಟೆಂಪಲ್ ಒಂದು ದೇವಸ್ಥಾನ ಮುಂಚೆ ಪೂಜೆ ಮಾಡುವಂಥ ಇದು ಗ್ರ್ಯಾಂಡ್ ಫಾದರ್ ಅವರೆಲ್ಲ ಅಲ್ಲಿ ಪೂಜೆಯನ್ನು ಮಾಡ್ತಾರೆ.
ಹಾಂ ಹಾಂ
ಬಟ್ ಇವರೊಂದು ಖಾನಾವಳಿ ಹಾಕೊಂಡು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ ಇವಾಗ.
ಓಹೋ ಹೋ.
ಶಂಕರ್ ಅಂತ ಸರ್, ಶಂಕರಯ್ಯ ಅಂತ.
ಹಾಂ, ಶಂಕರಯ್ಯ.
ಹೆಸರು ಕಾಳು ಪಲ್ಲಿ, ಚಟ್ನಿ,
ಹ್ಞೂ, ಸಾಕು ಸಾಕು ಸಾಕು, ಜಾಸ್ತಿ ಖಾರ ತಿನ್ನಲ್ಲ.
ಖಾರ ಸರ್.
ಹಾಂ,
ಶೇಂಗಾ ಚಟ್ನಿ.
ಶೇಂಗಾ ಶೇಂಗಾ ಚಟ್ನಿ,
ಶೇಂಗಾ, ಹಾಂ ಶೇಂಗಾ ಅಲ್ಲ,
ಉಪ್ಪಿನಕಾಯಿ.
ಉಪ್ಪಿನಕಾಯಿ,
ಉಪ್ಪಿನಕಾಯಿ ಸ್ವೀಟ್ ಅಲ್ಲ ಸ್ವಲ್ಪ.
ಹ್ಞೂ, ಮಾವಿನಕಾಯಿ ಅಲ್ಲ,
ಹ್ಞೂ
ಲಿಂಬೆ ಲಿಂಬೆಕಾಯಿ ಸರ್.
ನಿಂಬೆಕಾಯಿ.
ಹ್ಞೂ
ಉಪ್ಪಿನಕಾಯಿ
ಹ್ಞೂ
ಫಸ್ಟ್ ಉಪ್ಪಿನಕಾಯಿ. ಹ್ಞೂ, ಸ್ವೀಟ್ ಸೂಪರ್. ಇದು ಬೇರೆ
ಇದು ಬೇರೆ ಸರ್.
ಏ
ಯಾವ ಕಾಳು?
ಇದು ಇದು ಸರ್ ಅರ್ಸ ಅರಸಂದೆ ಕಾಳು ಅಂತ ಸರ್.
ಹಾಂ, ಅಲಸಂದಿ ಕಾಳು ಪಲ್ಯನಾ?
ಹ್ಞೂ ಹ್ಞೂ ಹ್ಞೂ
ಓಕೆ. ಮೊಸರಾ?
ಹಾಂ ಸರ್.
ಮೊಸರು ಮಡಿಕೆಯಲ್ಲಿ.
ಹಾಂ, ಫಸ್ಟು ಲೋಕಲ್ ಮೊಸರು, ಕಪ್ಪು ಮಡಿಕೆನಲ್ಲಿ ಮೊಸರು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಪಬ್ಲಿಕ್ಗೋಸ್ಕರ ಒಂದು ಇದು ಮಾಡೋಂಗಿಲ್ಲ.
ಹ್ಞೂ ನಮ್ಮ ಅಫಿಷಿಯಲ್ ಫುಡ್ ಟೇಸ್ಟರ್.
ನಮ್ಮ ಗೈಡು ಸಾಹೇಬ್ರು ಕರ್ಕೊಂಬಂದಿರೋ ಖಾನಾವಳಿಲಿ ಹ್ಞೂ ಸೂಪರಾಗಿದೆ.
ಸೂಪರ್.
ನೆನ್ನೆ ತಿಂದಿದ್ದು ಬದನೆಕಾಯಿ ಎಣ್ಣೆಗಾಯಿ ಥರನೇ ಇದೂ ಸೂಪರಾಗಿದೆ.
ಹೆಸರು ಕಾಳು.
ಹ್ಞೂ, ಹೆಸರು ಕಾಳು ಸೂಪರು.
ಹ್ಞೂ
ಜೊತೆಗೆ
ಹ್ಞೂ
ಅಲಸಂದೆ ಕಾಳು. ಹ್ಞೂ, ಒಳ್ಳೆ ಬ್ಯಾಟಿಂಗ್ ಇವತ್ತು.
ಸೂಪರ್. <laughs>